ನಮಸ್ತೆ ಗೆಳೆಯರೇ, ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಮಂಗಳವಾರ ದಿನ 13/5/2025 ಏನೇನು ನಡೀತಾ ಇದೆ? US markets ಅಂತೂ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ because US and China deal. Okay, ಅದನ್ನ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು. ಅದನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ ಕೂಡ ಪಾಸ್ ಆನ್ ಆಗಿರೋದ್ರಿಂದ ನಾವು 25,000 ಗಡಿಗೆ ಬಂದ್ವಿ ಇನ್ನು ನಿಫ್ಟಿ. ಎನಿವೇ, ನೀವು ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ನೋಡ್ಕೊಳ್ತೀರಿ, ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಏಷ್ಯನ್ ಮಾರ್ಕೆಟ್ ಸದ್ಯ ಮಟ್ಟಿಗೆ ಆಲ್ಮೋಸ್ಟ್ ನೋಡೋಣ. ಓಕೆ, ಹ್ಯಾಂಗ್ಸೆಂಗ್ ಬಿಟ್ರೆ ಎಲ್ಲವೂ ಪಾಸಿಟಿವ್ ಅಂತ ಥಿಂಕ್ ಮಾಡೋಣ. ಬಟ್ ನಮ್ಮ ಗಿಫ್ಟ್ ನಿಫ್ಟಿ ಈಗ ನೆಗೆಟಿವ್ ಶೋ ಕಮ್ಸ್ ಮಾಡ್ತಾ ಇದೆ. So gap down by 100 points ಅಂತ ತಿಳ್ಕೊಳ್ರಿ. Because of profit booking ಬರ್ಬೋದು ಅಥವಾ ಲಾಂಗ್ ಅನ್ವೈಂಡಿಂಗ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ಅಷ್ಟೊಂದು ಕೆಳಗಡೆ ಹೋಗುತ್ತಾ ಅನ್ನೋದು ಇಲ್ಲಾಜಿಕಲ್ ಆಗತ್ತೆ. ಸಿಂಪಲ್ ಆಗಿ ನೋಡ್ಕೊಳ್ತೀರಿ sir, GIFT Nifty could be opening around 24,800 in case ಏನಾದ್ರೂ 156 ಪಾಯಿಂಟ್ ಏನು ತೋರಿಸ್ತಾ ಇದಲ್ಲ ಈ ಪ್ರಕಾರ. ಸೊ ನಮ್ಗೆ ಗೊತ್ತಿರೋದೇನು? ಸೊ 24,800 ಪ್ರತಿ ಸಲ ಮಾರ್ಕೆಟ್ ನ ರಿಜೆಕ್ಷನ್ ಮಾಡ್ತಾ ಇತ್ತು. ಅಂಡ್ ಇದನ್ನ ದಾಟ್ಕೊಂಡಿದೆ ಅಂದ್ರೆ definitely this level work like a major level support ತರ ವರ್ಕ್ ಮಾಡುತ್ತೆ. ಹಿಂದೆ ನೀವು ಝೂಮ್ ಔಟ್ ಹಾಕಿ ನೋಡ್ಕೋಬಹುದು, it was a major rejection level ಆಗಿತ್ತು. ಅಂಡ್ ಈಗ ಮಾರ್ಕೆಟ್ ಅದನ್ನ ದಾಟ್ಕೊಂಡಿದೆ ಅಂದ್ರೆ ಈ ಲೆವೆಲ್ ನಿಮ್ಗೆ ಏನಾಗುತ್ತೆ, ಮೇಜರ್ ಲೆವೆಲ್ ಸಪೋರ್ಟ್ ತರ ವರ್ಕ್ ಆಗುತ್ತೆ. ಸೊ ಇವನ್ ಸೆನ್ಸೆಕ್ಸ್ ನಲ್ಲಿ ಕೂಡ ಅದೇ ರೀತಿ ಥಿಂಕ್ ಮಾಡ್ತೀರಿ. So look here, gap down open ಆದ್ರೆ ಸಡನ್ಲಿ ಫಸ್ಟ್ ಕ್ಯಾಂಡಲ್ ಏನಾಗ್ಬೋದು, ದೊಡ್ಡ ಗ್ರೀನ್ ಕ್ಯಾಂಡಲ್ ಆಗ್ಬೋದು, ಕಂಟಿನ್ಯೂ ಮಾಡುತ್ತಾ ಮೇಲ್ಗಡೆ ಹೋಗ್ಬೋದು. ಬೆಸ್ಟ್ ಈಸಿ ವೇ ಸಿಗೋದು ನಿಮಗೆ ನಾರ್ಮಲ್ ಕ್ಯಾಂಡಲ್ ಓಪನ್ ಆಗುತ್ತಲ್ಲ, ಅದು ನಿಮಗೆ ಬೆಸ್ಟ್ ಸಿಗುತ್ತೆ. ಹೈಯಲ್ಲೋ ಆದ್ರೆ ನೀವು ಟ್ರಾವೆಲ್ ಮಾಡ್ಬೋದು 24,900 ಅಂಡ್ ಈವನ್ 25,000 ಕೂಡ ಹೈಯರ್ ಚಾನ್ಸ್ ಇದೆ. ಪವರ್ ಆಫ್ ಅಟ್ರಾಕ್ಷನ್ ತರ ವರ್ಕ್ ಆಗುತ್ತೆ, it will be okay. So ಇದನ್ನ ನೋಡ್ಕೊಂಡಿದ್ದೀರಿ. Yes, what about ADR? ADR ಗಳು ನೋಡ್ಕೊಳ್ಳಿ ಸರ್, ಎಲ್ಲ ಪಾಸಿಟಿವ್ ಅನಿಸ್ತಾ ಇದೆಯಾ? ಕರೆಕ್ಟಾ ನೋಡ್ಕೊಳ್ತೀರಿ. Infosys 6.63, ICICI Bank 3.93, Wipro 6%, HDFC Bank 3% and Reddy's 4%. But Indian market ನ ಕಂಪೇರ್ ಮಾಡಿದ್ರೆ they are more positive or negative ಅಂತ ತಿಳ್ಕೊಳ್ಳಿಕ್ಕೆ ಸಿಂಪಲ್ ಒಂದು ಲಾಜಿಕ್ ತೋರಿಸ್ತೀನಿ. So look at here. So ನಾವೀಗ ವಾಪಸ್ ಬರ್ತಿದ್ವಿ. ಇನ್ಫೋಸಿಸ್ ನೋಡ್ಕೊಳ್ರಿ, ನಮ್ಮ ಮಾರ್ಕೆಟ್ ನಲ್ಲಿ ಎಷ್ಟು ಕ್ಲೋಸ್ ಆಗಿದೆ ಸರ್? ಪಾಸಿಟಿವ್ 8%, 7.91%. ನಿಮ್ಗೆ ADR ನಲ್ಲಿ ಎಷ್ಟು ಕಾಣ್ತಾ ಇದೆ? 6.63%. ಸೊ ಕಡಿಮೆನಾ ಜಾಸ್ತಿನಾ? ಕಡಿಮೆ, ರೈಟ್? ಸೊ ಇದೇ ರೀತಿ ನೀವು ICICI bank ಅಲ್ಲಿ ನೋಡ್ಕೊಳ್ತೀರಿ ಅಂಡ್ ಇವನ್ ರಿಲಯನ್ಸ್ ADR ಗಳು ಕೂಡ ನೋಡ್ಕೊಳ್ರಿ. So it could be showing here. So ನೋಡ್ಕೊಳ್ರಿ, even ICICI Bank 4.29 ಇದೆ, ಇಲ್ಲಿ ಎಷ್ಟು ಕಾಣ್ತಾ ಇದೆ ನಿಮಗೆ? 3.93. ಕಡಿಮೆನಾ ಜಾಸ್ತಿನಾ? ಕಡಿಮೆ, ರೈಟ್? ಸೊ ಕಡಿಮೆ ಅಂದ್ರೆ ಆಬ್ವಿಯಸ್ಲಿ ನೆಗೆಟಿವ್ ನಲ್ಲಿ ಓಪನ್ ಆಗುತ್ತೆ ಇವೆಲ್ಲವೂ. ಕ್ಲಿಯರ್ ಆಯ್ತು? ಓಕೆ. ಸೊ ADR ಜೊತೆ GDR ನೋಡ್ಕೊಂಡ್ರೆ 4.34% in Reliance and Indian market ಕೂಡ ಅಷ್ಟೇ ಹೆಚ್ಚು ಕಮ್ಮಿ ಇದೆ. This could be a flat opening ಅಂತ ತಿಳ್ಕೊಳ್ರಿ in this Reliance. Totally market ನ ನೋಡ್ಕೊಳ್ತಾ ಇದ್ರೆ ಈವನ್ ಇಷ್ಟೊಂದು ದೊಡ್ಡ ರ್ಯಾಲಿ ಮಾಡ್ಕೊಂಡಿದೆ ಮಾರ್ಕೆಟ್, ಬಟ್ FI by ಮಾಡಿ ಇಷ್ಟೇನಾ? ಮಾರ್ಕೆಟ್ ಮೂವ್ಮೆಂಟ್ ಮಾಡಿದವ್ರು ಯಾರು? ನಿಮ್ಮಂತವ್ರೆ, ರಿಟೇಲರ್ಸು. ಓಕೆ, ಸೊ ಸೀಸ್ ಫೈರ್ ಆಯ್ತು, ಟ್ರೇಡ್ ಡೀಲ್ ಆಯ್ತು ಅಂತ ಹೇಳಿ ನಾವೆಲ್ಲರೂ ಮೂಗ್ ಬಿದ್ದು ತಗೊಳ್ತೀವಿ. ಓಕೆ, ನಮ್ಮ ನಿಮ್ಮಂತವರಿಂದ ಮಾರ್ಕೆಟ್ ಏರಿದೆ. ಓಕೆ, ಎನಿವೇ ಇವ್ರನ್ನ ಪಾರ್ಟಿಸಿಪೇಷನ್ ಇಲ್ಲ ಅಂತಿಲ್ಲ, ಬಟ್ ಕಡಿಮೆ ಪಾರ್ಟಿಸಿಪೇಷನ್ ಇರೋದೇ ಇಲ್ಲಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿದ್ದು. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇವತ್ತು 24,800 ಅನ್ನ ಸರ್ವೈವ್ ಆಗ್ಲಿಲ್ಲ ಅಂದ್ರೆ ವಾಪಸ್ ಗತಿ ಅದೇ ಸ್ಟೋರೀಸ್, ಮತ್ತೆ ಮಾರ್ಕೆಟ್ 24,600 ಹತ್ರ ಹತ್ರ ಬರುವ ಚಾನ್ಸ್ ಹೆವಿ ಇದೆ. Be alert in this one. Okay, so ಎಲ್ಲ ನೋಡ್ಕೊಂಡಿದ್ದೀರಿ. ಓವರ್ ಆಲ್ ಮಾರ್ಕೆಟ್ ಗ್ಲೋಬಲಿಸ್ಟ್ ನೋಡ್ಕೊಂಡ್ರು ಕೂಡ ಪಾಸಿಟಿವ್ ಇದ್ರೂ ಕೂಡ ಗಿಫ್ಟ್ ನಿಫ್ಟಿ ನಮಗೆ ನೆಗೆಟಿವ್ ಶೋಕಾಸ್ ಮಾಡ್ತಾ ಇದೆ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇವತ್ತೇನಾದ್ರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ? Yes, CPI inflation data most of time ಹೇಳಿದೀನಿ ನಿಮಗೆ, ಇದು ಬಹಳ ಇಂಪಾರ್ಟೆಂಟ್. RBI rules ಪ್ರಕಾರ 4ಕ್ಕಿಂತ ಕೆಳಗಡೆ ಇರ್ಬೇಕಂತಿದೆ. ಓಕೆ, ಅಂಡ್ ಅದು ಬಂದಿದೆ. ಅಕ್ಟೋಬರ್ ಟೈಮ್ ಅಲ್ಲಿ 2024ರಲ್ಲಿ 6 ಚಿಲ್ಲರೆ ಹೋಗಿತ್ತು. ಆವಾಗ ಮಾರ್ಕೆಟ್ ಕಂಟಿನ್ಯೂ ಬೀಳಕ್ ಶುರು ಮಾಡಿತ್ತು. ಸೊ ಯಾವಾಗ ಯಾವಾಗ CPI inflation ಆದ್ರೂ ನಿಮ್ಗೆ ಹೆಚ್ಚಿಗೆ ಬರ್ತಾ ಇದೆ ಅಂದ್ರೆ ಮಾರ್ಕೆಟ್ ನೆಗೆಟಿವ್ ಆಗತ್ತೆ. ಬೇರೆ CPI inflation ಆದ್ರೂ ಬೀಳ್ತಾ ಇದೆ ಅಂದ್ರೆ ಮಾರ್ಕೆಟ್ ಪಾಸಿಟಿವ್ ಆಗುತ್ತೆ. ಸೊ ಹಣದುಬ್ಬರ ಕಡಿಮೆ ಆದಂಗೆ ಒಳ್ಳೇದು ಸರ್, ಮಾರ್ಕೆಟ್ಗೆ ಜಾಸ್ತಿ ಆಗ್ಬಾರ್ದು. ಸೊ ಪ್ರೀವಿಯಸ್ಲಿ 3.34 ಇದೆ, ಈಗ 3.27 ಎಕ್ಸ್ಪೆಕ್ಟೇಷನ್ ಇದೆ. ಸೊ ಇದಕ್ಕಿಂತನೂ ಕಮ್ಮಿ ಬಂದಿದ್ರೆ that's a very good for the market. ನೀವು ಪಾಸಿಟಿವ್ ಆಂಗಲ್ ಇಂದ ಥಿಂಕ್ ಮಾಡ್ಲಿಕ್ಕೆ ಓಕೆ ಅಂತ ತಿಳ್ಕೊಬಹುದು. ಸೊ ಇವತ್ತು ಬರುತ್ತೆ, ಅದು 4 ಗಂಟೆ ಸುಮಾರು ಬರ್ತಾ ಇದೆ ಆಫ್ಟರ್ ಮಾರ್ಕೆಟ್ ಅವರ್ಸ್. ಸೊ ನಾಳೆ ಮಾರ್ಕೆಟ್ ಇಫೆಕ್ಟ್ ಆಗೋದ್ರಿಂದ ಆಲ್ರೆಡಿ ಗೊತ್ತಿದ್ದ ಡೇಟಾಗಳು ಹೆಚ್ಚು ಕಮ್ಮಿ ಆಗ್ಬೋದು. ಓಕೆ, ನಾಳೆ ಬೇರೆ ಬೇರೆ ಡೇಟಾ ಇದೆ, ತಲೆ ಕೆಡಿಸ್ಕೊಂಡು ನೆಸೆಸಿಟಿ ಇಲ್ಲ. Okay, as of now. So come to the oil market. Oil market ನೋಡ್ಕೊಳ್ತೀರಿ, important ಆಗಿ 1 ಅವರ್ ಸ್ವಿಚ್ ಮಾಡೋಣ. ಓಕೆ, ಈ ಲೆವೆಲ್ ನ ನೋಡ್ಕೊಂಡಿದ್ರಿ, ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ನೋ ಇಲ್ವಾ ಹೋಗಿ ಚೆಕ್ ಮಾಡ್ಕೊಳ್ರಿ. ಎಲ್ಲವನ್ನು ಅಡ್ವಾನ್ಸ್ ಹೇಳಿರ್ತೀನಿ. ಅಂಡ್ ಇವತ್ತು ಇದನ್ನು ಕೂಡ ಹೇಳಿದ್ನೋ ಇಲ್ವೋ ಹೋಗಿ ಚೆಕ್ ಮಾಡ್ಕೊಳ್ರಿ. ಇಲ್ಲಿವರೆಗೂ ರೀಚ್ ಆಗೋದ್ ಬಗ್ಗೆ ಹೇಳಿದ್ನೋ ಇಲ್ವೋ, ಇದನ್ನು ಕೂಡ ಹೇಳಿದ್ನೋ ಇಲ್ವೋ, 61.8 ಇಂದ ಮೇಲ್ಗಡೆ ಹೋಗೋದ್ ಬಗ್ಗೆ ಎಸ್ we discussed. Simple ಆಗಿ ಇಲ್ಲೊಂದು ಲೈನ್ ಎಕ್ಸ್ಟೆಂಡ್ ಮಾಡ್ಕೊಳ್ತೀನಿ. Earlier level of major level support ಇದೆ. ಓಕೆ, ರಿಜೆಕ್ಷನ್ ಆಗಿತ್ತು, ಮತ್ತೆ ಈಗ ಬ್ರೇಕ್ಔಟ್ ಆಗಿದೆ, ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಸೊ ಈ ಜಾಗದಲ್ಲಿ ನೀವು ನೋಡ್ಬೇಕಾಗಿರೋದು ಏನಪ್ಪಾ, ಐದರ್ ಮಾರ್ಕೆಟ್ ಇಲ್ಲಿ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತಾ ಅಥವಾ ಸೆಲ್ಲಿಂಗ್ ಆಗತ್ತಾ. ಎಷ್ಟೇ ಕೆಲಸ ಸೆಲ್ಲಿಂಗ್ ಪ್ಯಾಟರ್ನ್ ಲೋವರ್ ಆಗಿರುತ್ತೆ, ಹೈಯರ್ ಲೋ ಆದ್ರೆ ಮೇಲ್ಗಡೆ ಹೋಗುತ್ತೆ. ಇಷ್ಟು ಸಿಂಪಲ್ ನ ಅನಾಲಿಸಿಸ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀರಿ ಆಯಿಲ್ ಒಳಗಡೆ. What about natural gas? So natural gas ಅಲ್ಲಿ ನೋಡ್ಕೊಳ್ತೀರಿ, ಈ ಲೆವೆಲ್ ನ ಮಾರ್ಕೆಟ್ ರಿಜೆಕ್ಷನ್ ಮಾಡ್ಕೊಂಡ ನಾವು ಇದನ್ನ ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಓಕೆ, ಮಾರ್ಕೆಟ್ 315ರಿಂದ 326 ಆಸ್ಪಾಸ್ ಹೋದ. ಈಗ ಮತ್ತೆ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಗೊತ್ತಾಗೋದೇನು, ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ತಾ ಇದ್ರೆ ನೆಕ್ಸ್ಟ್ ಹಾದಿ ಕಾಣ್ತಾ ಇರೋದು 300 ಅಥವಾ 286. ಓಕೆ, ಗೋಲ್ಡ್ ನೋಡ್ಕೊಳ್ತೀರಿ, ಕಮ್ಮಿ ಬಿದ್ದಿಲ್ಲ ಸರ್, ಸಿಕ್ಕಾಪಟ್ಟೆ ಬಿದ್ದಿದೆ. ಓಕೆ, ಸೊ ಈಗ ಸ್ವಲ್ಪ ಚೀಪ್ ಆಗಿದೆ ಅಂತ ತಿಳ್ಕೊಂಡು ನೀವು ಟ್ರೇಡಿಂಗ್ ಮಾಡಬಹುದು ಅಥವಾ ಖರೀದಿ ಮಾಡಬಹುದು ಫಿಸಿಕಲ್ ಲೈಫ್ ಅಲ್ಲಿ. ಓಕೆ, ಎನಿವೇ ನೋಡ್ಕೊಳ್ತೀರಿ, ಮೇಜರ್ ಲೆವೆಲ್ಗಳನ್ನ ಆಸ್ it is ಇಟ್ಕೊಂಡಿದೀನಿ, ಯಾವುದೇ ರೀತಿ ಚೇಂಜಸ್ ನ ಮಾಡ್ಕೊಳ್ತಾ ಇಲ್ಲ. ನೀವು ಇದೇ ರೀತಿ ಮಾಡ್ಕೋಬಹುದು. 3200 ಹತ್ರ ಇದೆ ಮಾರ್ಕೆಟ್, ಒಂದ್ಸಲ ಬಂದಿತ್ತು ಮೇಲ್ಗಡೆ ಕರ್ಕೊಂಡು ಹೋಗಿತ್ತು. ಈಗಲೂ ಕೂಡ ಇಲ್ಲಿ ಮಾರ್ಕೆಟ್ ಏನಾದ್ರು ಹೋಲ್ಡ್ ಔಟ್ ಮಾಡ್ಕೊಂಡ ಮೇಲ್ಗಡೆ ಹೈಯರ್ ಲೋ ಆದ 3280, 3200 ಕಿತ್ಕೊಂಡ್ರೆ ಮಾರ್ಕೆಟ್ ಫ್ರೀ ಫಾಲ್ ಕಾಣುವ ಚಾನ್ಸ್ ಇದೆ ಗೋಲ್ಡ್ ಒಳಗಡೆ.
ಫ್ರೀ ಫಾಲ್ ಅಂದ್ರೂ ಕೂಡ 3130 ಟ್ರೈ ಮಾಡಬಹುದು. Look here. So ಅದನ್ನ ನಾವು ಇಂಡಿಯನ್ ಮಾರ್ಕೆಟ್ ನಲ್ಲಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. So what about sir silver ಅಲ್ಲಿ ಏನಾಗ್ತಾ ಇದೆ? ಸೊ ಸಿಲ್ವರ್ ಅಲ್ಲಿ ನೋಡೋಣ, ಅಬ್ಸರ್ವೇಷನ್ ಮಾಡೋಣ. See here. So question mark here. ಈ ಲೆವೆಲ್ಗಳನ್ನ ನೀವು ಈಗ ಮೊನ್ನೆಯಿಂದನೂ ಪೋಸ್ಟ್ ಮಾಡಿದೀನಿ, ಆಸ್ it is ಇದೆ ಸರ್. ಇದೇ ಬೌಂಡ್ರಿ ಒಳಗೆ ಟೈಮ್ ಪಾಸ್ ಆಗ್ತಾ ಇದೆ. ಹಾರ್ಡ್ಲಿ ಸ್ವಲ್ಪ ಮಾರ್ಕೆಟ್ ನಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಸೊ 32 ಹತ್ರ ಹತ್ರ ಹೋಗಿದೆ ಮಾರ್ಕೆಟ್, ಅಂಡ್ ಮೇಲೆಗಡೆ 33 ಹತ್ರ ಹತ್ರ ಇದೆ. ಇದನ್ನ ನೀವು ಲಾಜಿಕಲಿ ಒಂದು ಟ್ರೆಂಡ್ ಲೈನ್ ಆಂಗಲ್ ಡ್ರಾ ಮಾಡಿಕೊಂಡ್ರು ಮಾರ್ಕೆಟ್ ಬ್ರೇಕ್ಔಟ್ ಹಾರ್ಡ್ಲಿ ಇಲ್ಲಿದೆ, ಮೊಮೆಂಟಮ್ ಫ್ರೀ ವೇ ಇಲ್ಲಿದೆ, ಮೊಮೆಂಟಮ್ ಫ್ರೀ ವೇ ಇಲ್ಲಿದೆ, ಅಥವಾ ಮಾರ್ಕೆಟ್ ಬೌಂಡ್ರಿ ವರ್ಕೌಟ್ ಆಗ್ತಾ ಇದೆ. Use it 33 and 32 as a levels for a buy and sell. Okay, ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಕ್ವೆಶನ್ ಮಾರ್ಕ್ ಇದೆ. ಯಾರೋ ಸನ್ಫಾರ್ಮಾ ಬಗ್ಗೆ ಕೇಳಿದ್ದಾರೆ. ಸೊ ಸನ್ಫಾರ್ಮಾ ರ್ಯಾಲಿ ಆಗತ್ತಾ ಅನ್ನೋ ಬಗ್ಗೆ. So let us see here, technical answer ಕೊಡಿ ಟ್ರೈ ಮಾಡ್ತೀನಿ. ಲುಕ್ here, market ನಿನ್ನೆ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿತ್ತು, ಮಾರ್ಕೆಟ್ ಕಂಟಿನ್ಯೂಸ್ಲಿ ಕವರ್ ಅಪ್ ಮಾಡ್ಕೊಂಡಿದ್ದಾನೆ. ಮೇಜರ್ ಲೆವೆಲ್ ರಿಜೆಕ್ಷನ್ ನ ನಾವು ಅಥವಾ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿದ್ವಿ 1750. ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಡ್ರಾ ಮಾಡ್ತೀನಿ ಈಗ around this area. That is exactly market ಇಲ್ಲಿ ಕ್ಲೋಸ್ ಅಥವಾ ಹೋಲ್ಡ್ ಮಾಡ್ಕೊಂಡಿದೆ. 1645 ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. So technically major level support ಇದೆ 1639 something, 1630 exactly. Okay, ಈಗ ಮಾರ್ಕೆಟ್ ಮೇಲ್ಗಡೆ ಅಥವಾ ರ್ಯಾಲಿ ಆಗಬೇಕಪ್ಪ ಅಂದ್ರೆ ಇವತ್ತಿನ ಟಾಪ್ ಬ್ರೇಕ್ ಆಗಬೇಕು. ಪಾಸಿಬಿಲಿಟಿ ನೋಡ್ಕೊಳ್ಳಿ. ಇವನ್ ಬ್ರೇಕ್ಔಟ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಮಾರ್ಕೆಟ್ 1760 ಹತ್ರ ಬರಬಹುದು ಪಾಸಿಬಲಿ, ಇನ್ ಕೇಸ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ. ಯೂಶಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಮಾಡಿದಾನೆ ಅಂದ್ರೆ ಇಲ್ಲಿ ಕೆಲವೊಂದು ಸೆಲರ್ಸ್ ಸ್ಟ್ರಾಂಗ್ ಆಗಿರ್ಬೋದು. So that's why it could be tough to go up side. Even ನೀವು ನಡುವೆನೆ ಒಂದು ಇಂಪಾರ್ಟೆಂಟ್ ಲೆವೆಲ್ ಮಾರ್ಕ್ ಮಾಡ್ಕೊಳ್ತೀನಿ, that is here only. So ನೋಡ್ಕೊಳ್ತೀರಿ, ಇಲ್ಲೊಂದು ಲೆವೆಲ್ ಇಂಪಾರ್ಟೆಂಟ್ ಇದೆ. ಅರ್ಲಿಯರ್ ಈ ಝೋನ್ ಕೂಡ ಸಪೋರ್ಟ್ ಟ್ರೀಟ್ ಮಾಡ್ತಾ ಇದೆ ಅಂಡ್ ಮಾರ್ಕೆಟ್ ಇದನ್ನ ಈಗ ಕ್ರಿಯೇಟ್ ಹೋಲ್ಡ್ ಮಾಡ್ತಾ ಇದೆ. ಓಕೆ, ಈ ಝೋನ್ ಒಳಗಡೆ ಇದ್ರೆ ಮಾರ್ಕೆಟ್ ಯಾವ ಕಡೆ ಹೋಗುದಿಲ್ಲ. ಓಕೆ, ಬಟ್ ಇದ್ರ ಮೇಲೆಗಡೆ ಹೈಯರ್ ಲೋ ಆದ್ರೆ 1740 ವರೆಗೂ ಮೊಮೆಂಟಮ್ ಆಗತ್ತೆ. ಇನ್ ಕೇಸ್ ನೀವು ಏನಾದ್ರು ಖರೀದಿ ಮಾಡಿದ್ರಪ್ಪ ಅಂದ್ರೆ ಇಲ್ಲೆಲ್ಲೋ ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ ಮೊಮೆಂಟಮ್ ಆದ್ರೆ, ಅಂಡ್ ಆರಾಮಾಗಿ ಕೂತ್ಕೊಳ್ತೀರಿ. ಮೊಮೆಂಟಮ್ ಆಯ್ತಾ, ಟ್ರೈಲ್ SL maintain ಮಾಡ್ಕೊಳ್ತೀರಿ ಪ್ರತಿಯೊಂದು ಟ್ರೈಲಿಂಗ್ ಹೈಯರ್ ಲೋಗೆ. Then you can try for 1760 ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. ಓಪನಿಂಗ್ ಆಂಗಲ್ ಅಂತ ಥಿಂಕ್ ಮಾಡೋಣ. Okay, so opening gap down ಆದ್ರೆ ಬೇರೆ ವಿಷಯ ಇದೆ. Market completely failure the structure, 1700 market ದಾಟಕ್ಕಾಗಲ್ಲ. But whereas flat open ಆದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ, ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಹೋದ್ರೆ 1740 to 60 level are the major levels here. So ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಗ್ಲೋಬಲ್ ಸೆಂಟಿಮೆಂಟ್ ನೋಡ್ತಾ ಇದ್ರೆ ಗ್ಲೋಬಲ್ ಪಾಸಿಟಿವ್ ಇದ್ರು ಕೂಡ FII activity ಸ್ವಲ್ಪ ಲೈಟ್ ಆಗಿ ಮೈಲ್ಡ್ ಇದೆ. ಅಂಡ್ ಇವತ್ತು ಇಂಪಾರ್ಟೆಂಟ್ ಡೇಟಾ ಆದ್ರೂ ಏನಾದ್ರು ಬರ್ತಾ ಇದೆ ನೋಡ್ಕೊಳ್ತೀರಿ. Nothing though, only expect CPI inflation data. Operation Sindoor ನೋಡಿದ್ರಿ, ಸ್ವಲ್ಪ ಪಾಸ್ ಆಗಿದೆ ಸದ್ಯದ ಮಟ್ಟಿಗೆ. ಅದು ಕೂಡ ಮಾರ್ಕೆಟ್ ನಲ್ಲಿ ರ್ಯಾಲಿ ತಗೊಂಬಂದಿದೆ. ಅಂಡ್ ಇಂಪಾರ್ಟೆಂಟ್ ರಿಸಲ್ಟ್ಸ್ ಕೂಡ ಬಂದಿದೆ ಕೆಲವೊಂದು ಸ್ಟಾಕ್ಸ್ ಗಳಲ್ಲಿ. ಅವನ ಅಬ್ಸರ್ವೇಷನ್ ಮಾಡ್ತೀರಿ ಫಾರ್ ಟ್ರೇಡಿಂಗ್ ಪರ್ಪಸ್. ಓಕೆ, ಮತ್ತೆ ಏನಾದ್ರು ಡೌಟ್ಸ್ ಇರುತ್ತೆ ಡೆಫಿನೆಟ್ಲಿ ಅದನ್ನ ಕಮೆಂಟ್ ಅಲ್ಲಿ ಹಾಕಿ ಸರ್. ನಾವು ಕೂಡ ಜಾಸ್ತಿ ಜಾಸ್ತಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.